ಬೊಮ್ಮಣಿ ಬಿಟ್ಟು ಬರೀತಿ ಸಡಗರದಾಗ ಇದೀವು. ಪಾಪ ಕೆಲವರು ಗದ್ದೆ ಇವತ್ತು ಹೋಗವ ನಾಳೆ ಹೋಗವ ಅಂತ ಕಣ್ಕಂಡು ಬಿಡಕತ್ತಿರ್ತಗ.
ಹಾ. ಎಂತಂದ್ರೆ?
ಗೊತ್ತಿಲ್ಲ ನಿಂಗೆ?
ಇಲ್ಲ, ನಂಗೆ ಎಂತ ಗೊತ್ತ?
ಅಲ್ಲೇ ಅಲ್ಲಿ ಆ ಜೋಗದ ಹತ್ರ ಈಗ ಒಂದು ಇದು ಮಾಡಕತ್ತಾರಲ್ರೇ, ಎಂಥದ ಪಂಪ್ಡ್ ಸ್ಟೋರೇಜ್ ಅಂತ ಒಂದು.
ಹಾ. ಹಂಗೆ ಅಂದ್ರೆ ಎಂತದ? ನಂಗೆ ಎಂತ ಗೊತ್ತಾಗ್ಬೇಕ್ರ ಹಾಳಾಗಿ ಹೆಂಗಂದ್ರೆ ಪಂಪುಡ ಅಂದ್ರೆ?
ಹಂಗೆ ಅಂದ್ರೆ ಎಂಥದ್ದು ಗೊತ್ತನು?
ಹಾ.
ಈಗ ಅಲ್ಲಿ ನಾವು ನಿಂಗಿನ ಮಕ್ಕಿಗೆ ಅಣೆಕಟ್ಟು ಕಟ್ಟಿ ಕರೆಂಟ್ ತಯಾರು ಮಾಡಿ ಕೊಡಕಲ್ನೇ?
ಇಲ್ಲ, ನಮ್ಗೆ ಕರೆಂಟ್ ಕೊಡ್ತಾರಲ್ಲ. ಹಾ ಹಾ.
ಹಾಂ, ಹಾಗೆ ಅಂಥದ್ದೇ ಇನ್ನೊಂದು ಮಾಡಕತ್ತಾರೆ. ಹ್ಞೂ, ದೊಡ್ಡದು. ಹ್ಞೂ, ಯಾರಿಗೆ ಕೊಡ್ತಾರೆ?
ಇನ್ನೊಂದು ಮಾಡಿ ಯಾರಿಗೆ ಕೊಡ್ತಾರ ಅದನ್ನ?
ನಮ್ಮ ಮನೆಗೇನು ಕೊಡ್ತಾರೆ? ಹೋಗೈತದು ಹೊರಗಡೆ ಎಲ್ಲ ಕರೆಂಟು. ಹ್ಞೂ
ಅಲ್ಲ, ಹಂಗಾರೆ ಇಲ್ಲಿ ಈಗ ಮಾಡ್ಕೊಂಡು ಇಲ್ಲಿ ನಮಗೆ ಇಪ್ಪತ್ತು ಸರಿ ಕರೆಂಟ್ ತೆಗಿತಾರೆ, ಮತ್ತೆ ಅಲ್ಲಿ ತಗೋಗಿ ಇದು ಕಮ್ಮಿ ಮಾಡ್ಕೊಂಡು ಮತ್ತೆ ಅದು ಮಾಡಿ ಮಕ್ಕಳು ಬಿಡೋಕೆ ಮಾಡ್ಯಾರ.
ಹಾಂ, ಎಂತ ಮಾಡ್ತೀಯ ಒಟ್ಟು ಈ ಸರ್ಕಾರದ ಕಾಲದಾಗ ಏನೇನು ಹಾಕವು ಅಂತ ಹೇಳಕ್ಕೆ ಬರೋಕ್ಕಲ್ಲ. ಅದು ಏನು ಹೆಂಗೆ ಹೋಕವು ಕರೆಂಟು ಲೈನು ಎಲ್ಲಿ ಹೋಕವು ಗೊತ್ತಾ ನಿಂಗೆ?
ಹಾ, ಎಲ್ಲಿ ನಮ್ಮ ಗದ್ದೆ ಮೇಲೆ ಹೋಗವು.
ಹಾಂ
ಹಾ, ಈಗ ಒಂದಿಷ್ಟು ಅಲ್ಲಿ ಎಲ್ಲ ಮಾಡಿ ನೋಡು, ಆ, ಗದ್ದೆ ಮೇಲೆ ಲೈನ್ ಹೋಗಿ ಹಂಗೆ ಹಂಗೆ ಅದು ಹೇಳಬಾರ್ದು ಸುಖಿಲ್ಲ.
ಹ್ಞೂ
ನಾವು ನಟ್ಟಿ ನೋಡ್ಬೇಕಾರೆ ಕಳೆ ತೆಗಿಬೇಕಾರೆ ಹೆದರ್ಕಿತ್ತ ಹೆದರ್ಕಿತ್ತ ನೋಡ್ಬೇಕು, ಮ್ಯಾಲಿಕ್ ನೋಡ್ಕಿತ್ತ ಹಂಗೆ ಗುಯ್ ಅಂತ ಒಂದೊಂದ್ಸರಿ ಹಂಗೆ.
ಅದೇ ಒಂದಲ್ಲ ಎಷ್ಟು ಹೋಕವ, ಬಾಲಿಮನ್ ಹೋದಂಗೆ ಹೋಗ್ತಲೇ ಇರ್ತಾವ ಅವು.
ಅಯ್ಯೋ ಬ್ಯಾಡ್ರೆ ಸಣೆ ಬಾವಜಿ, ಏನಾರು ಮಾಡಿ ಎಲ್ಲ ನಾವೆಲ್ಲ ಹೋಗಿ ಎಲ್ಲ ಸೇರ್ಕಿಂದು ಒಂಚೂರು ಏನಾರು ಮಾಡೋಣ.
ಹಾಂ
ಹಿಂಗೆ ಮಾಡಿದ್ರೆ ಹೆಂಗ್ರೆ ಮತ್ತೆ ನಾವು ಬದುಕದ ಹೆಂಗ್ರೆ? ನೋಡ್ರಿ ಅಲ್ಲಿ ಆ ಪಕ್ಕದವರೆಲ್ಲ ಅಕ್ಕ ಪಕ್ಕದವರೆಲ್ಲ ತೋಟ ಹಾಕಿಂದು ಎಲ್ಲ ಫಸಲು ಬಂತು, ನಾವೆಲ್ಲಕ್ಕ ನಮ್ಮ ಮನೆ ಮೇಲೆ ಲೈನ್ ಬಂದವು.
ಹ್ಞೂ ಅದಕ್ಕೆ ನಾವು ಒಂಚೂರು ಎಲ್ಲರಿಗೂ ಒಂಚೂರು ಹೇಳೋಣ ಅಂತ ಹೊಂಟ್ನೆ.
ಹಾ, ಎಲ್ಲಿ ಹಾಕ ನಾವು?
ಎಲ್ಲಿ ಹೊಣ್ತವೆ ನಮ್ಮ ಮರೈತಿ ಇಂಥವಕ್ಕೆಲ್ಲ.
ಏ ಹೊಂಡಕಲ್ ತಾಡ್ರಿ ಇಲ್ಲ, ನೀವೇ ಹೊರ ಒಂಚೂರು ಎಲ್ಲರಿಗೆ ಹೇಳ್ರಿ ಹೋಗೋಣ.
ಹ್ಞೂ ನೋಡೆ, ಹೇಳ ಒಟ್ಟು ಜನ ಹೇಳ್ತಿದ್ದೇನೆ. ಕುರಿ ಊಟನೇ ಎಲ್ಲರೂ ಮನೆ ಕರ್ಕರ್ದು ಹೇಳಕ್ಕೆ.
ಈಗ ಅಲ್ಲಿ ಮೀಟಿಂಗ್ ಮಾಡೋರು ಯಾರ್ರೇ ಬಜೆ?
ಇದು ಅಲ್ಲೆಲ್ಲೇ ಹೋಗಿ ಮಾಡ್ತಾರೆ ಅಂತ ಕುತ್ಕೊಂಡ್ರೆ ಇದು ಎಲ್ಲವನ್ನ ತಲೆ ಮೇಲೆ ಹೋಗೈತೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ಬೇಕು.
ಹಾ ಹಾ, ಈಗ ಸ್ಟ್ರೈಕ್ ಎಂದಿಂದ?
ಆ ಹ್ಞೂ ಈಗ ನಾಳೆ ದಿವಸ ನಾನು ನೀನು ಹೋಗಿ ಮಾಡಿದ್ರೆ ಅದನ್ನ ತಡೆಯೋಕ್ಕಾಗತ್ತೆ?
ಹಾಕಲ್ಲ ಹಾಕಲ್ಲ, ನಾವು ಎಲ್ಲ ಸೇರ್ಕಿಂದೆ ಹೋಗ್ಬೇಕು ಮತ್ತೆ ನಾವು.
ಸ್ಟ್ರೈಕ್ ಅಂದರೆ ಅದು ಶುರು ಆಗ್ಬಿಟ್ಟೈತೆ, ಇವತ್ತಿಂದಲೇ ಶುರು ಮಾಡಿಬಿಟ್ಟಾರೆ.
ಓ ಆಗೈತೆ.
ಹಾಂ, ಇಲ್ಲಿ ಸಾಗರದಾಗ ಎ ಸಿ ಆಫೀಸ್ ಎದುರಿಗೆ ಕುತ್ಕೊಂಡು ಎಲ್ಲರೂ ಈ ರೈತ ಸಂಘದವ್ರು ಗೊತ್ತಲ್ಲ ನಮ್ಮ ಇವರು,
ಹಾ. ಓ ಈ ರೈತ ಸಂಘ ನಮ್ಮ ನಮ್ಮೂರು ಹುಡುಗರು ಇದ್ದಾರೆ, ಮತ್ತೆ ಈ ಸಿರುವಳ ತಮ್ಮೊಬ್ಬ ದಿನೇಶ್ ಇದ್ದಾನಲ್ಲ, ಓ ಅವ್ರದ್ದೇ.
ಹಾಂ, ಅವ್ರ ಸಂಘ. ಅವರಷ್ಟೇ ಅಲ್ಲ, ಜೊತೆಗೆ ಸ್ವಾಮೀಜಿಗಳು ಅವರು ಇವರು ರಾಜಕಾರಣಿಗಳು ಹಸಿರು ಸೇನಂತೆ ಇದ್ದರೆಲ್ಲ ಬೆಂಬಲ ಕೊಡ್ತಾ ಇದ್ದಾರೆ.
ಹಾ.
ನಾವು ಕೊಡ್ಬೇಕು ನೋಡೋದಕ್ಕೆ ಎಲ್ಲರೂ.
ಏ ನಾನಂತೂ ಬತ್ ನೋಡ್ರಿ ಬಾಬಾಜಿ, ಇಲ್ಲಿ ಅಡಿಕೆ ಸುಲೇಕರ್ ಬರ್ತಾರೆ, ಒಂಚೂರು ನಾನು ಹೇಳ್ತೀನಿ, ನೀವು ಹೊರ ಒಂಚೂರು ಎಲ್ಲರಿಗೆ ಹೇಳ್ರಿ.
ಹ್ಞೂ ಅವ್ರಿಗೆ ಒಂಚೂರು ಹೇಳು.
ಇಲ್ಲಿ ನಮ್ಮ ಹುಡ್ರಿಗೆ ಎಂತ ಗೊತ್ತಾಗೈತ್ರೆ, ಒಟ್ಟು ಹೇಳಕ್ ಹೋದ್ರೆ ಸುತ್ತಿಲ್ಲ.
ಹ್ಞೂ ಹ್ಞೂ
ಹಿಂಗಿನ ಹಾಳಾಗಾದ್ರೆ ಹಾಳಾದ್ರೆ ಯಾರು ನೋಡ್ತಾರೆ, ಅವ್ರು ನಮಗೆ ಕೊಡ್ತಾರೆ. ಈಗ ಈ ಮನೆ ಮೇಲೆ ತತ್ತಾರೆ, ಮನೆ ಮೇಲೆ ಆದ್ರೂ ಮನೆನೇ ಕೆಡಿತಾರೆ.
ಅದೇ ಮತ್ತೆ ಆಮೇಲೆ ಏನು ಮಾಡೋಕ್ಕಾಗಲ್ಲ ಗೊತ್ತಾ, ಮನೆನೂ ಕೀಳ್ತಾರೆ, ಗದ್ದೆನೂ ತೋಟನೂ ಕಡಿತಾರೆ, ಎಲ್ಲದೂ ಆಕೈತೆ ಕೊನೆಗೆ.
ಹಾ,
ಹಾಂ,
ಈಗ ಅಲ್ಲೆಲ್ಲ ಕಾನಾಗೆಲ್ಲ ತತ್ತಾರೆ, ಕಾನ್ ಗೀನೆಲ್ಲ ಕಡ್ದು ಪಕ್ಷಿ ಪರಾಣಿ ಎಲ್ಲ ಸಾಯ್ತವು.
ಎಲ್ಲ ಎಲ್ಲವೂ ಸಾಯ್ತವೆ. ಈಗ ನೋಡು, ನಾವೇನಾರು ಒಂದಿಷ್ಟು ಹೊಟ್ಟೆಪಾಡಿಗೆ ಒತ್ತುವರಿ ಅಂತ ಮಾಡ್ಕಿಂದೀವಿ ಅಂದರೆ ಕಾನ್ ಕಡಿದ್ರು ಕಾನ್ ಹಾಳಾತದ. ಇವ್ರು ಯಾರು ಮಾಡೋಕೆ? ಇವ್ರು ಯಾಕೆ ಕಡಿತಾರೆ? ಇವ್ರಿಗೇನು ಅಧಿಕಾರ ಇದು ಕಾನ್ ಕಡಿಯೋಕೆ?
ಅವರಿಗೇನು ನಾವು ಹಾಳಾದ್ರೂ ಅಡ್ಡಿಲ್ಲ, ಅವರು ಒಳ್ಳೇದಬೇಕಷ್ಟೇ.
ಅದೇ ಅದೇ ಅದೇ
ಹಾ, ಇಲ್ಲಿ ರೈತರು ರೈತರು ಅಂತಾರೆ, ರೈತರು ಫಸಲು ಹಾಳಾದ್ರೂ ಅಡ್ಡಿಲ್ಲ, ಮನೆ ಮಠ ಹಾಳಾದ್ರೂ ಅಡ್ಡಿಲ್ಲ, ಇದನ್ನ ಬಿಡಬಾರ್ದು ನೋಡು ಬಾಬಾಜಿ.
ಹೌದು ಹೌದೌದು.
ಹಾ, ಎಲ್ಲ ನಡ್ರಿ ಹೋಗೋಣ.
ಅಭಿಮಾನಿಗಳೇ ನಮ್ಮನೆ ದೇವ್ರು.